ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಭಾರತದ ಅತಿದೊಡ್ಡ ಕಂಪನಿ ಯಾವುದು, ಯಾವ್ಯಾವ ಕಂಪನಿಗಳ ಸಂಪತ್ತು ಎಷ್ಟೆಷ್ಟಿದೆ? ಇವತ್ತು ವಿಶ್ವದ ಟಾಪ್ ಎಕಾನಮಿಗಳು ಅಂತ ಸರ್ಚ್ ಮಾಡಿದ್ರೆ America, China, Germany, Japan, Bharat ಅಂತ ಒಂದಷ್ಟು ದೇಶಗಳು ಟಾಪ್ನಲ್ಲಿ ಕಾಣಿಸ್ತವೆ. ಹಾಗೆ ಕಮ್ಮಿ GDPಯ ದೇಶಗಳು ಅಂತ ಹುಡುಕಾಡಿದ್ರೆ ಆಫ್ರಿಕನ್ ದೇಶಗಳು, ಏಷ್ಯಾದ ಒಂದಷ್ಟು ರಾಷ್ಟ್ರಗಳು ಸಿಗ್ತವೆ. ಕಮ್ಮಿ ಅಂದ್ರೆ ಅಷ್ಟಿಷ್ಟು ಕಮ್ಮಿ ಅಲ್ಲ, ವಿಶ್ವದ ಬೇಕಾದಷ್ಟು ದೇಶಗಳ GDP ನಮ್ಮ ಭಾರತದ ಒಂದು ಕಂಪನಿ ಹೊಂದಿರೋ ಮೌಲ್ಯವನ್ನು ಹೊಂದಿಲ್ಲ. ಇಲ್ಲಿ ಕಂಪನಿಗಳು ಬೆಳೆದಿದ್ದಾವೋ ಅಥವಾ ಆ ದೇಶದ GDPಗಳು ಕಮ್ಮಿ ಇದಾವೋ ಅದು ಬೇರೆ ಮಾತು. ಆದರೆ ಒಂದು ಕಂಪನಿಯ ಮೌಲ್ಯ ನೂರಾರು ದೇಶಗಳ GDPಯನ್ನು ಮೀರಿ ಬೆಳೆಯುತ್ತೆ ಅಂದರೆ ಅದು ಖಂಡಿತ ಸಣ್ಣ ಮಾತಲ್ಲ. ಸೊ ಈ ವರದಿಯಲ್ಲಿ ಅಂತಹ ಭಾರತದ ಟಾಪ್ ಕಂಪನಿಗಳನ್ನು ನೋಡ್ತಾ ಹೋಗೋಣ. ಅವರ ಸಂಪತ್ತು ಹೇಗೆ ಬೇರೆ ದೇಶಗಳ GDPಯನ್ನು ಮೀರಿದೆ ಅಂತ ಕೂಡ ನೋಡ್ತಾ ಹೋಗೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಭಾರತದ ಬಿಸ್ನೆಸ್ ದೈತ್ಯರ ಪುಟ್ಟ ಪರಿಚಯ ನಿಮಗೆ ಸಿಗುತ್ತೆ. ಸೊ ಕಡೆ ತನಕ ಮಿಸ್ ಮಾಡದೆ ನೋಡಿ. Tata Group is equal to Pakistan GDP. ಸ್ನೇಹಿತರೆ, ಭಾರತದ ಅತಿದೊಡ್ಡ ಕಂಪನಿ ಅಂತ ಕರೆಸ್ಕೊಂಡಿರೋದು Tata Group. 1868ರಲ್ಲಿ ಸ್ಥಾಪನೆಯಾದ Tata Group ಹಲವು ರೀತಿಯ ಉದ್ಯಮಗಳನ್ನು ನಡೆಸುತ್ತೆ. ಏರ್ಲೈನ್ಸ್, ಏರೋಸ್ಪೇಸ್ನಿಂದ ಹಿಡಿದು ಎಲೆಕ್ಟ್ರಿಕ್ ಪವರ್, IT, hotel, ಹಣಕಾಸು, retail, e commerce, real estate, telecommunication ಹೀಗೆ ನಾನಾ ಸೇವೆಗಳನ್ನು ನೀಡುತ್ತೆ. Chemical, defence, jewellery, steel, cement, ಕೊನೆಗೆ ಟೀ ಮತ್ತು ಉಪ್ಪನ್ನ ಕೂಡ ಇವರು ಉತ್ಪಾದನೆ ಮಾಡ್ತಾರೆ. ಇದೊಂದು ಕಾರ್ಪೊರೇಟ್ ಗ್ರೂಪ್. ರತನ್ ಟಾಟಾ ಇದರ ಚೇರ್ಮನ್ ಎಮಿರಿಟಸ್, ನಟರಾಜನ್ ಚಂದ್ರಶೇಖರನ್ ಇದರ ಚೇರ್ಮನ್. ವರ್ಲ್ಡ್ ವೈಡ್ ಇದರ ಸರ್ವಿಸಸ್ ಇದೆ. 10,28,000 ಉದ್ಯೋಗಿಗಳಿದ್ದಾರೆ. ಈ ಕಂಪನಿಯ ಇವತ್ತಿನ ಸಂಪತ್ತು ಸುಮಾರು $365 ಬಿಲಿಯನ್, ಅಂದರೆ 30 ಲಕ್ಷ ಕೋಟಿ ರೂಪಾಯಿ. 30 ಲಕ್ಷ ಕೋಟಿ ರೂಪಾಯಿ ಅಂದರೆ ನಮ್ಮ ಕರ್ನಾಟಕದ GDPಗಿಂತ 5 ಲಕ್ಷ ಕೋಟಿ ರೂಪಾಯಿ ಜಾಸ್ತಿನೇ ಆಗುತ್ತೆ. ನಮ್ಮ ಕರ್ನಾಟಕ ಬಿಡಿ, Tata Group ನ ಒಟ್ಟು ಸಂಪತ್ತು ಆ ಕಡೆ Pakistan ಅನ್ನೋದೊಂದು ಅಣ್ವಸ್ತ್ರ ದೇಶ ಇದೆಯಲ್ಲ, ಆ ದೇಶದ ಒಟ್ಟು GDPಗಿಂತ ಜಾಸ್ತಿ ಇದೆ. 25 ಕೋಟಿ ಜನಸಂಖ್ಯೆ ಇರೋ Pakistan ದ GDP $341 billion ಮಾತ್ರ. ಬಟ್ ಟಾಟಾದ ಮೌಲ್ಯ ಅದಕ್ಕೂ ಜಾಸ್ತಿ ಇದೆ, ಒಂದು ಕಂಪನಿದು, ಗ್ರೂಪ್ ಆಫ್ ಕಂಪ್ನಿ, ಈ ಕಾರ್ಪೊರೇಟ್ ಗ್ರೂಪ್ದು. ಅಷ್ಟೇ ಅಲ್ಲ, ಆ ಕಡೆ ಇರಾನ್ನ GDPಗೆ ಈಕ್ವಲ್ ಆಗಿದೆ ನಮ್ಮ ಟಾಟಾ ಸಂಪತ್ತು. ಟಾಟಾದ ಮೌಲ್ಯವನ್ನು GDPಗೆ ಹೋಲಿಸಿದ್ರೆ, ಅಂದರೆ ಅದನ್ನೇ ಒಂದು ದೇಶ ಅಂತ ತಗೊಂಡ್ರೆ ವಿಶ್ವದಲ್ಲೇ 43ನೇ ದೊಡ್ಡ ಆರ್ಥಿಕತೆಯಾಗುತ್ತೆ ಒಂದೇ ಒಂದು ಕಂಪನಿ. ಅಂದರೆ 213 ದೇಶಗಳ ಪೈಕಿ 170 ದೇಶಗಳ GDPಗಿಂತ ಒಂದು ಟಾಟಾ ಕಂಪನಿಯ GDP ಸಮ ಆಗುತ್ತೆ. ಯುರೋಪಿನ ಫಿನ್ಲ್ಯಾಂಡ್, ಗ್ರೀಸ್, ಶ್ರೀಮಂತ ಕತಾರ್ನ GDPಗಿಂತಲೂ ಟಾಟಾ ಗ್ರೂಪ್ನ ಸಂಪತ್ತು ಹೆಚ್ಚಿದೆ. Maldives ಗಿಂತ Reliance ಶ್ರೀಮಂತ.
ಸಂಪತ್ತಿನ ವಿಚಾರಕ್ಕೆ ಬಂದರೆ ಎರಡನೇ ಅತಿದೊಡ್ಡ ಕಂಪನಿ Reliance ಇಂಡಸ್ಟ್ರೀಸ್. 1957ರಲ್ಲಿ Ambani ಕುಟುಂಬ ಸ್ಥಾಪಿಸಿದ Reliance ಇವತ್ತು ಇಂಧನ, petrochemical, natural gas, retail, telecommunication, mass media, textile ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಬಿಸ್ನೆಸ್ ಮಾಡ್ತಾ ಇದೆ. ಸದ್ಯ ಮುಖೇಶ್ Ambani ಈ ಕಂಪನಿಯ ಮುಖ್ಯಸ್ಥ. ವರ್ಲ್ಡ್ ವೈಡ್ ಇದರ ಸರ್ವಿಸಸ್ ಇದೆ. 2023ರ ಲೆಕ್ಕಾಚಾರದ ಪ್ರಕಾರ 3,89,414 ಉದ್ಯೋಗಿಗಳು ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ಕಂಪನಿಯ ಮೌಲ್ಯ $269 ಬಿಲಿಯನ್ ಇದೆ. ಅಂದರೆ 22 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು. ಇದನ್ನು GDPಗೆ ಕಂಪೇರ್ ಮಾಡಿದ್ರೆ Reliance ಇಂಡಸ್ಟ್ರೀಸ್ ಕಂಪನಿ ವಿಶ್ವದಲ್ಲೇ 51ನೇ ಆರ್ಥಿಕತೆಯಾಗುತ್ತೆ. ಅಂದರೆ 162 ದೇಶಗಳ GDPಗಿಂತ Reliance ಇಂಡಸ್ಟ್ರೀಸ್ನ ಮೌಲ್ಯ ಜಾಸ್ತಿ ಇದೆ. ಪೆರು, ಈಕ್ವೆಡಾರ್, ಯುಕ್ರೇನ್ ಅಷ್ಟೇ ಅಲ್ಲ, ನಮ್ಮ ಪಕ್ಕದಲ್ಲಿರೋ Maldives GDPಗಿಂತಲೂ Reliance ನ ಸಂಪತ್ತು ಹೆಚ್ಚಿದೆ. ಮೂರನೇ ಶ್ರೀಮಂತ ಕಂಪನಿ TCS. Tata Group ನ ಅಡಿಯಲ್ಲಿ ಬರೋ TATA ಕನ್ಸಲ್ಟೆನ್ಸಿ ಕಂಪನಿ ಒಂದನ್ನೇ ನೋಡಿದ್ರೂ ಕೂಡ ಸಪರೇಟ್ ಆಗಿ $177 ಬಿಲಿಯನ್ ಸಂಪತ್ತನ್ನು ಹೊಂದಿದೆ. ಅಂದರೆ 17 ಲಕ್ಷ ಕೋಟಿ. ಇಷ್ಟು ಹಣವನ್ನು GDP compare ಮಾಡಿದ್ರೆ ವಿಶ್ವದಲ್ಲಿ TCS 59ನೇ ದೊಡ್ಡ ಎಕಾನಮಿ ಆಗುತ್ತೆ. ಅಂದರೆ ರಷ್ಯಾ ಜೊತೆಗೆ ಯುದ್ಧ ಮಾಡ್ತಿದೆಯಲ್ಲ ಯುಕ್ರೇನ್ ಅನ್ನೋ ದೇಶ, ಆ ದೇಶದ ಒಟ್ಟಾರೆ GDPಗಿಂತ ನಮ್ಮ TATA ಕನ್ಸಲ್ಟೆನ್ಸಿ ಸರ್ವಿಸಸ್ನ GDP ದೊಡ್ಡದಾಗುತ್ತೆ. ಅಷ್ಟೇ ಅಲ್ಲ, ಕುವೈತ್, ವೆನೆಜುವೆಲಾ, ಕೆನ್ಯಾ, ಲಿಥುವೇನಿಯಾ ಸೇರಿ 154 ದೇಶಗಳ GDPಗಿಂತ ಈ TCSನ ಮೌಲ್ಯ ಜಾಸ್ತಿ ಇದೆ. ಈ ಕಂಪನಿಯಲ್ಲಿ 6,14,759 ಉದ್ಯೋಗಿಗಳು ಕೆಲಸ ಮಾಡ್ತಿದ್ದಾರೆ. IT, consulting, outsourcing business ಮಾಡ್ತಾರೆ. Nepal GDPಗಿಂತ HDFC ಸಂಪತ್ತು ಹೆಚ್ಚು. ಇನ್ನು ದೇಶದ ಟಾಪ್ ಕಂಪನಿಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದು ಖಾಸಗಿ ಬ್ಯಾಂಕ್, ಅದು HDFC Bank. 1994ರಲ್ಲಿ ಸ್ಥಾಪನೆಯಾದ HDFC ಸದ್ಯ ಭಾರತದ ಅತಿದೊಡ್ಡ ಖಾಸಗಿ ಬ್ಯಾಂಕ್ ಅನ್ನೋ ಖ್ಯಾತಿಗೆ ಪಾತ್ರವಾಗಿದೆ. ಇದು ದೇಶದ ಒಳಗೇನೆ ಮುಖ್ಯವಾಗಿ ಕೆಲಸ ಮಾಡುತ್ತೆ. ದೇಶಾದ್ಯಂತ ಸುಮಾರು 3836 ನಗರಗಳಲ್ಲಿ 8086 ಬ್ರಾಂಚಸ್ ಅನ್ನು ಹೊಂದಿದೆ. Phone banking, net banking, mobile banking ಮತ್ತು SMS based banking ಅಡಿಯಲ್ಲಿ ಸೇವೆ ಕೊಡ್ತಾರೆ. Consumer, commercial, insurance, credit card, investment banking, mortgage loans, private banking, private equity investment management, asset management, mutual funds, exchange traded funds, index funds, wealth management, stock broking ಸೇವೆ ಇದೆಲ್ಲವನ್ನ ಕೊಡ್ತಾರೆ. ಅತನು ಚಕ್ರವರ್ತಿ ಇದರ ಚೇರ್ಮನ್, ಶಶಿಧರ್ ಜಗದೀಶನ್ ಸದ್ಯಕ್ಕೆ ಇದರ CEO ಮತ್ತು MD. 2023ರ ಜುಲೈನ ಮಾಹಿತಿ ಪ್ರಕಾರ 1,77,000 ಉದ್ಯೋಗಿಗಳು HDFCಯಲ್ಲಿ ಕೆಲಸ ಮಾಡ್ತಾರೆ. ಈ ಕಂಪನಿಯ ಮಾರುಕಟ್ಟೆ ಮೌಲ್ಯ $132 ಬಿಲಿಯನ್ ಇದೆ. ಅಂದರೆ ಹೆಚ್ಚು ಕಮ್ಮಿ 11 ಲಕ್ಷ ಕೋಟಿ ರೂಪಾಯಿ. ಇವರ ಹಣವನ್ನು ಒಂದು ದೇಶದ GDP ಅಂತ ಕನ್ಸಿಡರ್ ಮಾಡಿದ್ರೆ HDFC ವಿಶ್ವದಲ್ಲೇ 66ನೇ ಅತಿ ದೊಡ್ಡ ಆರ್ಥಿಕತೆಯ GDPಗೆ ಕಂಪೇರ್ ಆಗುತ್ತೆ. Dominican Republic, Kenya, Angola, Uruguay GDPಗಿಂತ HDFC ಸಂಪತ್ತು ಹೆಚ್ಚಿದೆ.
ಲಂಕಾ, ಮಯನ್ಮಾರ್ಗೆ ಹೋಲಿಸ್ಕೊಂಡ್ರೆ ಅವರ GDPಗಿಂತ ಈ ಕಂಪನಿಯ ಮೌಲ್ಯವೇ ಡಬಲ್ ಇದೆ. 146 ದೇಶಗಳ GDPಗಿಂತ HDFC ಬ್ಯಾಂಕಿನ ಮೌಲ್ಯ ಜಾಸ್ತಿ ಇದೆ. ICICI Bank ದೇಶದಲ್ಲಿ 5ನೇ ಅತಿ ಶ್ರೀಮಂತ ಕಂಪನಿ ICICI Bank. Gujarat ಮೂಲದ ICICI 1994ರಲ್ಲಿ ಅಸ್ತಿತ್ವಕ್ಕೆ ಬಂತು. ಈಗ 30 ವರ್ಷಗಳಲ್ಲೇ ದೇಶದ ಎರಡನೇ ಅತಿ ದೊಡ್ಡ ಬ್ಯಾಂಕ್ ಆಗಿ 5ನೇ ಶ್ರೀಮಂತ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ವರ್ಲ್ಡ್ ವೈಡ್ ಇದರ ಸರ್ವಿಸಸ್ ಇದೆ. ಗಿರೀಶ್ ಚಂದ್ರ ಚತುರ್ವೇದಿ ಇದರ ಚೇರ್ಮನ್ ಆದರೆ ಸಂದೀಪ್ ಬಕ್ಷಿ ಇದರ CEO ಮತ್ತು MD. 1,30,000 ಉದ್ಯೋಗಿಗಳು ಈ ಕಂಪನಿಲಿ ಕೆಲಸ ಮಾಡ್ತಾರೆ. ಒಟ್ಟು 5,900 ಬ್ರಾಂಚ್ಗಳನ್ನು ಹೊಂದಿದ್ದಾರೆ. 16,650 ATMಗಳಿದ್ದಾವೆ. ಸುಮಾರು 17 ದೇಶಗಳಲ್ಲಿ ಪ್ರೆಸೆನ್ಸ್ ಹೊಂದಿದ್ದಾರೆ. ಇವರ ಒಟ್ಟು ಮೌಲ್ಯ $88 ಬಿಲಿಯನ್ ಇದೆ. ಅಂದರೆ 7,30,400 ಕೋಟಿ ರೂಪಾಯಿ. ಅಂದರೆ ಜಗತ್ತಿನ 125 ದೇಶಗಳ GDPಗಿಂತ ಇವರ ಮೌಲ್ಯ ಜಾಸ್ತಿ ಇದೆ. ಕಂಪೇರ್ ಮಾಡಿದ್ರೆ ವಿಶ್ವದಲ್ಲಿ ICICI Bank 75 ಅತಿ ದೊಡ್ಡ GDP ಆಗುತ್ತೆ ಕಂಟ್ರೀಸಿಗೆ ಕಂಪೇರ್ ಮಾಡಿದ್ರೆ. ಕೋಸ್ಟರಿಕಾ, ಮ್ಯಾನ್ಮಾರ್, ಲಂಕಾ ಎಲ್ಲ ದೇಶಗಳ GDPಗಿಂತ ಇದರ ಮೌಲ್ಯ ಜಾಸ್ತಿ ಇದೆ. SBI, State Bank of India, ದೇಶದ ಅತಿದೊಡ್ಡ ಸಾಲದಾತ, ಸರ್ಕಾರಿ ಒಡೆತನದ ಬ್ಯಾಂಕ್ ಇದು. ಇತ್ತೀಚೆಗಷ್ಟೇ ಇದು Infosys ಅನ್ನು ಮೀರಿ ಈಗ 6ನೇ ಅತಿದೊಡ್ಡ ಕಂಪನಿಯಾಗಿ ಹೊರಹೊಮ್ಮಿದೆ. 1955ರಲ್ಲಿ ಅಸ್ತಿತ್ವಕ್ಕೆ ಬಂದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ದೇಶದ ಅನೇಕ ಬ್ಯಾಂಕುಗಳನ್ನು ತನ್ನೊಂದಿಗೆ ಲೀನ ಮಾಡಿಕೊಂಡು ದೇಶದ 3ನೇ ಅತಿದೊಡ್ಡ ಬ್ಯಾಂಕ್ ಆಯಿತು, ಖಾಸಗಿಯವ್ರನ್ನ ಸೇರಿಸ್ಕೊಂಡ್ರೆ. ಇನ್ನು ಸಂಸ್ಥೆಗಳ ವಿಚಾರಕ್ಕೆ ಬಂದರೆ SBIಗೆ 6ನೇ ಸ್ಥಾನ ಇದೆ. ಮುಂಬೈನಲ್ಲಿ ಕೇಂದ್ರ ಕಚೇರಿ ಹೊಂದಿರೋ SBI ದೇಶಾದ್ಯಂತ 22,219 ಬ್ರಾಂಚ್ಗಳನ್ನು ಹೊಂದಿದೆ. 62,617 ATMಗಳನ್ನು ಹೊಂದಿದೆ. 2,40,198 ಉದ್ಯೋಗಿಗಳನ್ನು ಹೊಂದಿದೆ. ಹಾಗೆ 31 ದೇಶಗಳಲ್ಲಿ 229 ಬ್ರಾಂಚ್ಗಳಿವೆ. ಅಂದರೆ ವರ್ಲ್ಡ್ ವೈಡ್ ಇದು ಬಿಸ್ನೆಸ್ ನೀಡುತ್ತೆ. Retail banking, cooperative banking, investment banking, risk management, private banking, mutual fund, insurance, credit card ಸೇರಿ ಅನೇಕ ಸರ್ವಿಸಸ್ ಕೊಡ್ತಾರೆ. ದಿನೇಶ್ ಕುಮಾರ್ ಖಾರಾ ಇದರ ಚೇರ್ಮನ್, ಕಾಮೇಶ್ವರ್ ರಾವ್ ಕೊಡವಂತಿ ಇದರ ಚೀಫ್ ಫಿನಾನ್ಷಿಯಲ್ ಆಫೀಸರ್ ಸದ್ಯಕ್ಕೆ. ಈಗ SBI $83.1 billion ಅಂದರೆ 6.89 ಲಕ್ಷ ಕೋಟಿ ರೂಪಾಯಿ ಮಾರ್ಕೆಟ್ ವ್ಯಾಲ್ಯೂ ಹೊಂದಿದೆ. ಅಂದರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ವಿಶ್ವದಲ್ಲೇ 77ನೇ ಅತಿ ದೊಡ್ಡ ಆರ್ಥಿಕತೆಯ size. Panama, Azerbaijan, Ghana, Serbia, Belarus, Jordan, Latvia ಹೀಗೆ ಪ್ರಪಂಚದ 136 ದೇಶಗಳ GDPಗಿಂತ SBIನ ಮೌಲ್ಯ ಹೆಚ್ಚಿದೆ. Infosys Tata ಕನ್ಸಲ್ಟೆನ್ಸಿ ಸರ್ವಿಸಸ್ ಅನ್ನ ಬಿಟ್ಟರೆ ದೇಶದಲ್ಲಿ ಎರಡನೇ ಅತಿ ದೊಡ್ಡ IT company Infosys.
1981ರಲ್ಲಿ ಸ್ಥಾಪನೆಯಾಯಿತು. ನಾರಾಯಣ್ ಮೂರ್ತಿ, ನಂದನ್ ನಿಲೇಕಣಿ, ಶಿಬುಲಾಲ್ ಗೋಪಾಲಕೃಷ್ಣನ್, ಕೆ ದಿನೇಶ್, NS Raghavan, Ashok Arora ಇವರು ಸೇರ್ಕೊಂಡು ಕಟ್ಟಿದ್ರು. ಬೆಂಗಳೂರಲ್ಲಿ ಇದರ ಹೆಡ್ ಆಫೀಸ್ ಇದ್ದು ಪುಣೆಯಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿತ್ತು. 3,36,294 ಉದ್ಯೋಗಿಗಳಿದ್ದಾರೆ. ಸದ್ಯಕ್ಕೆ ನಂದನ್ ನಿಲೇಕಣಿ ಇದರ ಚೇರ್ಮನ್, ಸಲಿಲ್ ಪರೇಖ್ ಇದರ MD ಮತ್ತು CEO. World wide ಇವರು ಸರ್ವಿಸಸ್ ಕೊಡ್ತಾರೆ. Information technology, consulting, outsourcing business ಮಾಡ್ತಾರೆ. ಇವರ ಒಟ್ಟು ಮೌಲ್ಯ $83 ಬಿಲಿಯನ್, ಅಂದರೆ 8.8 ಲಕ್ಷ ಕೋಟಿ ರೂಪಾಯಿ. ಸೊ ಇವರು ಕೂಡ 136 ದೇಶಗಳ GDPಗಿಂತ ಹೆಚ್ಚಿನ ಮೌಲ್ಯ ಹೊಂದಿದ್ದಾರೆ. ಎಂಟನೇ ಸ್ಥಾನದಲ್ಲಿ ಭಾರತಿ ಏರ್ಟೆಲ್ ಇದೆ. ಇವರ ಕಂಪನಿಯ ಮಾರುಕಟ್ಟೆ ಮೌಲ್ಯ 6.6 ಲಕ್ಷ ಕೋಟಿ ರೂಪಾಯಿ ಇದೆ. 67,774 ಉದ್ಯೋಗಿಗಳಿದ್ದಾರೆ. ವರ್ಲ್ಡ್ ವೈಡ್ ಸೇವೆ ಕೊಡ್ತಾರೆ. Fixed line telephone, mobile telephone, broadband, satellite television, payments bank, digital television, internet television ಸೇವೆಗಳನ್ನು ಕೊಡ್ತಾರೆ. ಇನ್ನು ದೇಶದ ಒಂಬತ್ತನೇ ಅತಿದೊಡ್ಡ ಕಂಪನಿಯಾಗಿ LIC ಇದೆ. LICಯ ಮಾರ್ಕೆಟ್ ವ್ಯಾಲ್ಯೂ 6.5 ಲಕ್ಷ ಕೋಟಿ ರೂಪಾಯಿ ಇದೆ. 95,700 ಜನ ಕೆಲಸ ಮಾಡ್ತಾರೆ. Life insurance, term insurance, health insurance ಅಂತ ಅನೇಕ ಸೇವೆಗಳನ್ನು ಇವ್ರು ಕೊಡ್ತಾರೆ. ನೆಕ್ಸ್ಟ್, ದೇಶದ 10ನೇ ಅತಿದೊಡ್ಡ ಕಂಪನಿಯಾಗಿ ಹಿಂದೂಸ್ತಾನ್ ಯೂನಿಲಿವರ್ ಕರೆಸ್ಕೊಳ್ಳುತ್ತೆ. 1933ರಲ್ಲಿ ಸ್ಥಾಪನೆಯಾದ ಈ ಕಂಪನಿಯ ಮಾರುಕಟ್ಟೆ ಮೌಲ್ಯ 5.6 ಲಕ್ಷ ಕೋಟಿ ರೂಪಾಯಿ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಭಾರತದ ಟಾಪ್ ಕಂಪನಿಗಳ ಫಿನಾನ್ಷಿಯಲ್ ಪವರ್ ಅನ್ನು ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.